ಪ್ರಸಾದ್ ಅಂತ ಹೇಳ್ಬಿಟ್ಟು ಪೌರಾಯುಕ್ತರು ನಗರಸಭೆ ಇಲ್ಲಿ ಇನ್ಚಾರ್ಜಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಈಗ ಪ್ರಸ್ತುತ ವಿಷಯ ಏನು ಅಂತ ಹೇಳಿದ್ರೆ, ನಗರಸಭೆಗೆ ಆಶ್ರಯ ಯೋಜನೆ ಅಡಿಯಲ್ಲಿ ಕಾದ್ರಿಪುರ ಗ್ರಾಮದಲ್ಲಿ ಸರ್ವೆ ನಂಬರ್ 29ರಲ್ಲಿ 29 ಗುಂಟೆ ನಮಗೆ ಮಂಜೂರಾಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರೀತಿ ಟ್ರಾನ್ಸಾಕ್ಷನ್ ಮಾಡಬಾರ್ದು ಅಂತ ಸಬ್ ರಿಜಿಸ್ಟ್ರಾರ್ಗೆ ಹಿಂದೆ ಕಮಿಷನರು ಒಂದು ಲೆಟರ್ ಹಾಕಿರ್ತಾರೆ. ಅವರು ವರ್ಗಾವಣೆ ಆದಮೇಲೆ ಮತ್ತೆ ಅದೇ ಕಮಿಷನರ್ ಒಂದು ಸಹಿಯನ್ನು ಬೋಗಸ್ ಮಾಡಿ ಸಬ್ ರಿಜಿಸ್ಟರ್ ಆಫೀಸ್ಗೆ ಒಂದು ಲೆಟರ್ ಹೋಗುತ್ತೆ. ಇದ್ರ ಬಗ್ಗೆ ಯಾವುದೂ ತಕರಾರು ಇರೋದಿಲ್ಲ, ಸಂಬಂಧಪಟ್ಟಂತೆ ನೀವು ರಿಜಿಸ್ಟರ್ ಮಾಡೋದಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ ಅಂತ ನಗರಸಭೆ ಕಡೆಯಿಂದ ಒಂದು ಲೆಟರ್ ಹೋಗಿರುತ್ತೆ. ಅಂದರೆ ಅದು ನಗರಸಭೆ ಅಲ್ಲ, ಮೇಲ್ಗಡೆ ಪುರಸಭೆ ಕಾರ್ಯಾಲಯ ಅಂತ ಹಾಕ್ಬಿಟ್ಟು ಕೆಳಗಡೆ ಬೋಗಸ್ ಮಾಡಿ ಕಮಿಷನರ್ ಸಿಗ್ನೇಚರ್ ಬೋಗಸ್ ಮಾಡಿರೋದು ಒಂದು ಐಡೆಂಟಿಫೈ ಆಗುತ್ತೆ. ನಿನ್ನೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಅದು ವಿಚಾರ ತಿಳಿದಾಗ ಇಮಿಡಿಯೇಟಾಗಿ ಸಬ್ ರಿಜಿಸ್ಟರ್ಗೆ ಫೋನ್ ಮಾಡಿ ಒಂದು ಲೆಟರ್ ಕಳಿಸ್ಕೊಟ್ಟು ಅದನ್ನು ಯಾವುದೇ ರೀತಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಹೇಳಿದ್ದೀವಿ. ನಮ್ಮ ನಗರಸಭೆ ಅಥವಾ ಪುರಸಭೆಗಳಲ್ಲಿ ಏನಾಗುತ್ತೆ ಅಂದರೆ, ಯಾವುದಾದ್ರೂ ಒಂದು ಲೆಟರ್ ಕಳಿಸ್ಬೇಕಾದ್ರೆ ನಮಗೊಂದು ವಿನಾಯಿತಿ ಇರುತ್ತೆ. ಈ ಥರ ಒಂದು ಆದೇಶದ ಪ್ರಕಾರ ನೀವು ಇವ್ರಿಗೆ ರಿಜಿಸ್ಟರ್ ಮಾಡಿಕೊಡಿ ಅಂತ, ಆಶ್ರಯದ್ದು ಇದೆಲ್ಲ ಇದ್ದಾಗ ಸುಮಾರು ಇರುತ್ತೆ ಅಂತ, ಕೆಲಸದ ಒತ್ತಡ ಇರುತ್ತೆ ಅಂತ. ಆದ್ದರಿಂದ ಆ ವಿನಾಯಿತಿನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ಅದಕ್ಕೆ ಸಬ್ ರಿಜಿಸ್ಟರ್ಗೆ ನಾವು ಲೆಟರ್ ಹಾಕಿದ್ವಿ, ಇನ್ಮೇಲೆ ಯಾವುದೇ ರೀತಿ ಲೆಟರ್ ಬಂದರೆ ಕನ್ಸಿಡರ್ ಮಾಡಬೇಡಿ, ನಮ್ಮ ಅಧಿಕಾರಿ ಅಥವಾ ಒಬ್ಬ ಸಿಬ್ಬಂದಿ ಬಂದಾಗ ಮಾತ್ರ ಯಾವ್ದಾದ್ರು ಈ ಥರದ್ದು ವಿಲೇವಾರಿ ಏನಾದ್ರು ಇದ್ದರೆ ಅದು ಮಾಡಬೇಕಾಗುತ್ತೆ ಅಂತ ನಾವು ಅವ್ರಿಗೆ ಹೇಳಿದ್ದೀವಿ. ಜೊತೆಗೆ ಸಬ್ ಇನ್ಸ್ಪೆಕ್ಟರ್ಗೂ ನಿನ್ನೆ ಒಂದು ಗಲ್ಪೇಟೆ ಸಬ್ ಇನ್ಸ್ಪೆಕ್ಟರ್ಗೆ ಒಂದು ಲೆಟರ್ ಕಳಿಸ್ಕೊಟ್ಟಿದ್ದೀವಿ. ಈ ಥರ ಬೋಗಸ್ ಸಿಗ್ನೇಚರ್ ಮಾಡಿದರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರೊಸೀಜರ್ ಇದು ಮಾಡಬೇಕಾಗುತ್ತೆ ಮತ್ತು FIR ಮಾಡಬೇಕು ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರಿಗೂ ಫೋನ್ ಮಾಡಿ ಹೇಳಿದ್ದೀವಿ. ಮತ್ತು ಸೋಮವಾರ ನಾವು ಅಧ್ಯಕ್ಷರು ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿ ವರ್ಗದವರೆಲ್ಲ ಕಾದ್ರಿಪುರಕ್ಕೆ ಹೋಗಿ ನಮ್ಮದು ಯಾವ್ಯಾವ ಲ್ಯಾಂಡ್ ಇದೆ ಎಲ್ಲ ಐಡೆಂಟಿಫೈ ಮಾಡಿ ಇಮಿಡಿಯೇಟಾಗಿ ಅದಕ್ಕೆ ಫೆನ್ಸಿಂಗ್ ಹಾಕೋ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಮತ್ತು ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಕೋಲಾರ ನಗರಸಭೆಯಲ್ಲಿ ನಗರಸಭೆ ಸ್ವತ್ತುಗಳು ಎಲ್ಲೆಲ್ಲಿದೆ ಅನ್ನೋದನ್ನು ಇಮಿಡಿಯೇಟಾಗಿ ಒಂದು ವಿಶೇಷವಾದ ಒಂದು ತಂಡವನ್ನು ರಚನೆ ಮಾಡಿ ಸೋಮವಾರದಿಂದ ಅವುಗಳನ್ನ ಎಲ್ಲೆಲ್ಲಿದೆ ಅಂತ ಫಸ್ಟು ಐಡೆಂಟಿಫೈ ಮಾಡಿ ಒಂದು ಇನ್ವೆಂಟ್ರಿ ಮಾಡಿ ಅದಕ್ಕೆ ತಂತಿ ಬೇಲಿ ಹಾಕಿ ನಮ್ಮದು ನಗರಸಭೆ ಸ್ವತ್ತು ಅಂತ ಹೇಳ್ಬಿಟ್ಟು ಒಂದು ಬೋರ್ಡ್ ಹಾಕಿ ಅದನ್ನು ಪ್ರಿಸರ್ವ್ ಮಾಡೋ ಕೆಲಸವನ್ನು ಮಾಡ್ತಾರೆ. ಯಾಕಂದರೆ ಈಗಾಗಲೇ ಭೂಮಿ ಬೆಲೆ ಗಗನಕ್ಕೇರಿರೋದ್ರಿಂದ ಕೆಲವು ದಾಖಲೆಗಳನ್ನೆಲ್ಲ ಮ್ಯಾನಿಪುಲೇಟ್ ಮಾಡೋದು ಈ ಥರದ್ದೆಲ್ಲ ಜಾಸ್ತಿ ಆಗ್ತಾ ಇದೆ. ಅದಕ್ಕಿಂತ ಈಗ ನಮ್ಮ ನಗರಸಭೆ ಸ್ವತ್ತುಗಳು ಎಲ್ಲೆಲ್ಲಿದೆ ಅದನ್ನು ಐಡೆಂಟಿಫೈ ಮಾಡಿ ಇಮಿಡಿಯೇಟಾಗಿ ಅದು ತಂತಿ ಬೇಲಿ ಹಾಕಿ ಅದನ್ನು ಪ್ರೊಟೆಕ್ಟ್ ಮಾಡೋ ಕೆಲಸವನ್ನು ನಾವು ನಗರಸಭೆ ವತಿಯಿಂದ ಇಮಿಡಿಯೇಟಾಗಿ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ನಮ್ಮಲ್ಲಿ KMDS ಅಂತಿದೆ, ಕರ್ನಾಟಕ ಮುನ್ಸಿಪಲ್ ಡಾಟಾ ಸೊಸೈಟಿ ಅಂತ. ಅದು ಈ ಆಸ್ತಿ ಆಗ್ಬೋದು ಅಥವಾ ಖಾತೆ ಬದಲಾವಣೆ ಕಂಪ್ಲೀಟ್ ಎಲ್ಲ ಒಂದು ದಾಖಲೆಗಳನ್ನ ಅಲ್ಲೇ ರಿಸರ್ವ್ ಮಾಡುತ್ತೆ. ಯಾಕಂದರೆ ಸರ್ವರೆಲ್ಲ ಅಲ್ಲಿಂದನೇ ಆಪ್ರೇಟ್ ಆಗೋದು. ಅದರಿಂದ ನಾವು ಆ ಒಂದು ಸಂಸ್ಥೆಗೆ ಲೆಟರ್ ಹಾಕಿ ಅದನ್ನು ತಂತ್ರಾಂಶದಲ್ಲೇ ಅದನ್ನು ಫ್ರೀಸ್ ಮಾಡಿಸ್ಕೊಡ್ತೀವಿ. ಸೊ ಫಾರ್ ಎಕ್ಸಾಂಪಲು, ಈಗ ಕೋಲಾರದ ಯಾವ್ದಾದ್ರು ಪಾರ್ಕು ಅಥವಾ ನಗರಸಭೆ ಸ್ವತ್ತು ಅಥವಾ ಯಾವುದಾದ್ರು ಸರ್ಕಾರಿ ನಮಗೆ ಮಂಜೂರಾಗಿರೋದು ಏನಾದರೂ ಇತ್ತಂದರೆ ಅದು ಪೌರಾಯುಕ್ತರ ಹೆಸರಲ್ಲಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ ಅದು ಸಿಸ್ಟಮಲ್ಲೇ ತಂತ್ರಾಂಶದಲ್ಲಿ ಅದು ಲಾಕ್ ಆದಾಗ ಯಾರು ಏನು ಸಹ ಅದನ್ನು ಮಾಡೋಕ್ಕಾಗಲ್ಲ. ಯಾಕಂದರೆ ತಮಗೆಲ್ಲ ಗೊತ್ತಿದೆ, ಈ ಆಸ್ತಿ ಇಲ್ಲದೆ ಇದ್ದರೆ ಎಲ್ಲೂ ಸಹ ಯಾವುದೇ ರಿಜಿಸ್ಟ್ರೇಷನ್ ಆಗಲಿ ಏನೂ ಸಹ ಆಗೋದಿಲ್ಲ. ಅದರಿಂದ ಆ ಒಂದು ಕ್ರಮವನ್ನು ಸಹ ಇಮಿಡಿಯೇಟಾಗಿ ನಾವು ಕೈಗೊಳ್ತೀವಿ. ಮತ್ತು ಈ ರೀತಿ ಯಾವುದು ಬೋಗಸ್ ಮಾಡಿ ಮಾಡ್ತಾ ಆ ಜಾಲವನ್ನು ಪತ್ತೆ ಹಚ್ಚೋದಕ್ಕೆ ನಾವು ಕೇಳಿದ್ವಿ. ಮತ್ತು ಈಗಾಗಲೇ ಹಿಂದೆ ಸಹ ಇದೇ ರೀತಿ ಒಂದು ಸತಿ ನಮ್ಮ ಸ್ಟೇಡಿಯಂ ಪಕ್ಕದಲ್ಲಿ ನಮ್ಮ ಕೋಲಾರ ನಗರಸಭೆ ವತಿಯಿಂದ ಹರಾಜು ಹಾಕಲಾದ ಒಂದು ಸೈಟ್ ಬಗ್ಗೆನೂ ಇದೇ ರೀತಿ ಆಯಿತು. ಅದ್ರ ಬಗ್ಗೆ ಹೈಕೋರ್ಟ್ಗೂ ನಾವು ಮಾಹಿತಿ ಕೊಟ್ಟಿದ್ವಿ. ಅಲ್ಲಿಂದ ಒಂದು ಕಮಿಷನ್ ಇದು ಮಾಡಿದ್ದಾರೆ. ಮತ್ತು SP ಸಾಹೇಬ್ರಿಗೂ ಅದು ಲೆಟರ್ ಬಂದು ಸರ್ಕಲ್ ಇನ್ಸ್ಪೆಕ್ಟ್ರು ಅದು ತನಿಖಾ ಹಂತದಲ್ಲಿದೆ. ಯಾರಿದ್ದಾರೋ ಅವ್ರಿಗೆ ಖಂಡಿತವಾಗೂ ಕ್ರಿಮಿನಲ್ ಪ್ರೊಸೀಜರ್ ಮಾಡಿ ಅವ್ರನ್ನ ಕಂಬಿ ಹಿಂದೆ ಖಂಡಿತ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀವಿ.
ಸರ್, ಈಗ
ಮತ್ತು DC ಅವರಿಂದ ಈಗ ಅದರ ದಾಖಲೆಗಳೆಲ್ಲ ತೆಗಿತೀವಿ ಏನಿದೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ತೆಗೆದ್ಬಿಟ್ಟು ಅದೇನಿದೆ ಅಂತ ಸೋಮವಾರ ನಾವು ಡಿಟೇಲಾಗಿ ಅದನ್ನು ನೋಡಿ ಮಾಡ್ತೀವಿ.
ಆಲ್ಮೋಸ್ಟ್ ಅಲ್ಲೆಲ್ಲ ಗುಂಟೆ ಲೆಕ್ಕದಲ್ಲಿ ಮಾರಾಕ್ತಿದ್ದಾರೆ ಅಂತ ಹೇಳ್ತಾರೆ.
ಬಟ್ ಟೈಟಲ್ ನಮ್ದಿರುತ್ತೆ, ಅದು ಏನಿದೆ ಕ್ಯಾನ್ಸಲ್ ಮಾಡಿ ಅದು ನಮಗೆ ನಗರಸಭೆ ವಶಕ್ಕೆ ತಗೊಳ್ಳೋದಕ್ಕೆ ಏನಿದೆ ಕಾನೂನು ಪರಿಮಿತಿಯಲ್ಲಿ ಅದು ಇಮಿಡಿಯೇಟಾಗಿ ಆ್ಯಕ್ಷನ್ ತಗೊಳ್ತೀವಿ.